್ಬಿಟ್ಲ ಅಮ್ಮ ಬಂದ್ಬಿಟ್ಲೇ ಬಂದ್ಬಿಟ್ಟು ಅಮ್ಮ ನೀನು ನೋಡು ನೀನ್ ಹೇಳಿದೆ ನಮ್ ಪಾಪು ನಮ್ಮ ವಂಶುದಾರಕ್ಕ ಅಮ್ಮ ಅಮ್ಮ ಅಂತ ತೋತು

ಅವಳು ನಮ್ಮನ್ನೆಲ್ಲ ಬಿಟ್ಟು ತಿರುಗಿ ಬರಲಾರದು ದಾರಿಯಲ್ಲಿ ಹೊರಟು ಹೋಗಿದ್ದಾಳೆ ಕಣ ಹೊರಟು ಹೋಗಿದ್ದಾಳೆ ನನ್ನಿಂದ ನನ್ನ ಕಸ್ಕೊಳ್ಳಿಕ್ಕೆ ಟ್ರೈ ಮಾಡ್ತಿದ್ಯಾ ಎಷ್ಟೋ ಜನ ಡರ್ ಈ ಮಾತಾಡಿದ್ದಾನಲ್ಲ ನನ್ನಿಂದನ ತನ್ನ ರಶ್ಮಿ ಅಂತ ಹೇಳಿ ನನ್ನಿಂದ ಕಸ್ಕೊಳ್ಳೋಕೆ ಟ್ರೈ ಮಾಡ್ತಿದ್ದೇನೆ ನನಗೆ ನಿನ್ನ ಅನಿತಾನ ನಿನ್ನಿಂದ ಕಸ್ಕೊಳ್ಳಿಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ ನಿನ್ನೊಳಗೋಗಿ ಮಲ್ಕೋ ಸರಿ ಡಾಕ್ಟ್ರ ನಾನು ಮಲ್ಕೊಡ್ತೀನಿ ಅನಿಕೆ ನೀನು ಹೋಗಿ ಮಲ್ಕೋ ಅವ್ಳನ್ನ ಯಾರೂ ಕರ್ಕೊಂಡು ಹೋಗೋದಿಲ್ಲ ಹೊರಗೋಗಿ ಮಲಗುತ್ತೀಯ ಅಥವಾ ಇಂಜೆಕ್ಷನ್ ಕೊಡ್ಬೇಕು ಏನಿದೆಲ್ಲ ಯಾಕೆ ಅನಿತ್ಗೆ ಈತನ ಉಚಿಂತರ ಆಡ್ತಿದ್ದಾನೆ ಅನಿಕೇತ್ ತನ್ನ ಹೆಂಡತಿಯ ಆಕಸ್ಮಿಕ ಸಾವಿನಿಂದ ಉಂಟಾದ ಶಾಕ್ ಆಘಾತ ಕಳೆದುಕೊಂಡು ಇದು ಹುಚ್ಚಲ್ಲ ಮಾನಸಿಕ ಆಘಾತ ಮನಸ್ಸಿನ ಮೇಲೆ ಪರಿಣಾಮ ಬೀರುವಂತ ಯಾವುದಾದರೂ ಘಟನೆ ಆಕಸ್ಮಿಕವಾಗಿ ಘಟಿಸಿದಾಗ ಈ ತರ ಆಘಾತ ಉಂಟಾಗುತ್ತದೆ ಹಾಗಾದ್ರೆ ನನಗೆ ಮೊದಲಿನ ಹಾಗೆ ಆಗೋದಕ್ಕೆ ಏನಾದರೂ ಸಾಧ್ಯ ಇದೆಯಾ ಓ ಎಸ್ ಡೆಫಿನೆಟ್ಲಿ ಅವನ ಮನಸ್ಸಿಗಾದ ಆಗತ್ತ ಕಡಿಮೆ ಆದಂತೆಲ್ಲ ಅವನು ಮೊದಲಿನ ಹಾಗೆ ಆಗ್ತಾನೆ ಆದರೆ ಅಲ್ಲಿವರೆಗೂ ಪುನಃ ಅವನ ಮನಸ್ಸಿಗೆ ನೋ ಆಗದ ಹಾಗೆ ನೋಡ್ಕೊಳ್ಬೇಕು ಮುಖ್ಯವಾಗಿ ಅವನು ಮೊದಲಿನ ಹಾಗೆ ಆಗಲು ನಿಮ್ಮಿಬ್ಬರ ಸಹಾಯ ಅತಿ ಅವಶ್ಯವಿದೆ ಏನ್ ಮಾಡ್ಬೇಕು ಹೇಳಿ ಅವನಿಗೆ ಏನ್ ಮಾಡ್ಬೇಕಂತ ರಶ್ಮಿ ನೀನು ಸಿದ್ಧಳಿದ್ಯಾಂಡಿತವಾಗಿ ಕೆಲವು ದಿನಗಳವರೆಗೆ ಅವನ ಹೆಂಡತಿ ಐ ಮೀನ್ ಅನಿತಾಳ ತರ ಅವನ ಜೊತೆ ನಟಿಸಬೇಕು ಹೇಳುವ ಮಾತು ಅಂದರೆ ಇದೀಗ ನಾನು ಕೆಲವು ಪಾಯಿಂಟ್ಸ್ ಗಳನ್ನು ಗಮನಿಸಿದ್ದೇನೆ ನೀನು ನಿನ್ನ ಅಕ್ಕ ಅನಿತಾಳ ಆಗಿ ಇರೋದ್ರಿಂದ ಅನಿಕೆತ್ ನಿನ್ನೇ ಅನಿತಾ ಅಂತ ತಿಳ್ಕೊಂಡಿದ್ದಾನೆ ಇದು ಅವನ ಮನಸ್ಸು ಸೀಮಿತಕ್ಕೆ ಬರಲು ಸಹಾಯವಾಗುತ್ತದೆ ಅವನ ಮನಸ್ಸಿಗಾದ ಆಘಾತ ಕಡಿಮೆ ಆದಂತೆಲ್ಲ ಅವನು ಮೊದಲಿನ ಹಾಗೆ ಆಗ್ತಾನೆ ಆದರೆ ಅಲ್ಲಿಯವರೆಗೂ ಅವನಿಗೆ ಸಂಶಯ ಬರದ ಹಾಗೆ ಅವನ ಮನಸ್ಸಿಗೆ ನೋವಾಗ ನೋವಾಗದ ಹಾಗೆ ಈ ನಾಟಕ ಮುಂದುವರಿಸ್ತಾ ಇರಬೇಕು ಇನ್ನು ಮುಂದೆ ರಶ್ಮಿ ಅನಿಕಿತನ ಎದುರು ಅನಿತಾ ತರನೇ ನಡ್ಕೊಳ್ತಾರೆ ಅನಿಕೇತ್ ಮೊದಲಿನ ತರ ಆದ್ರೆ ಸಾಕು ನೀವಿಷ್ಟು ಸಹಕಾರ ಕೊಟ್ಟರೆ ಅವನು ಆದಷ್ಟು ಬೇಗ ಈ ಶಾಪ್ ನಿಂದ ಹೊರಬಂದು ಮೊದಲಿನ ಹಾಗೆ ಆಗ್ತಾನೆ ಹ್ಮ್ ಸರಿ ನಾನಿನ್ನು ಹೋಗ್ಬರ್ತೀನಿ ನೋಡಿಸಿ ಊಟದ ವ್ಯವಸ್ಥೆ ಮಾಡು ಸರಿ